ಶ್ರೀ ಬಸವ ಚಾನೆಲ್ನ ಆತ್ಮೀಯ ಶರಣ ಬಂಧುಗಳೇ, ಈಗ ನಾವು ಈ ಆರೋಗ್ಯಕ್ಕಾಗಿ ಯೋಗ ಉಪಚಾರ ಈ ಒಂದು ಮಾಲಿಕೆಯಲ್ಲಿ ನಾವೀಗ ಹೊಟ್ಟೆ ಮೇಲೆ ಮಲಗಿ ಮಾಡುವಂಥ ಆಸನಗಳನ್ನ ಈಗ ಮಾಡೋಣ. ನೋಡಿ ಬಂಧುಗಳೇ, ಇದು ಬಹಳ ವಿಶೇಷವಾದಂಥ ಇವು ಆಸನಗಳು ಮತ್ತು ಮಿನಿಮಮ್ ಕೆಲವೊಂದು ಆಸನಗಳನ್ನ ಅಷ್ಟೇ ಸೆಲೆಕ್ಟ್ ಮಾಡಿದ್ದೀವಿ. ಇಷ್ಟೇ ಆಸನಗಳನ್ನ ನೀವು ಮಾಡಿದರೆ ಸಾಕು, ಬೆನ್ನು ಹುರಿ ಸಂಬಂಧಿ ಎಲ್ಲ ಕಾಯಿಲೆಗಳಿಂದ ನಿಮ್ಗೆ ಮುಕ್ತಿ ಸಿಗ್ತದೆ. ಯಾಕಂದರೆ ವಿಶೇಷವಾಗಿ ಸೊಂಟ ನೋವು, ಕುತ್ತಿಗೆ ನೋವು, ಸ್ಲಿಪ್ ಡಿಸ್ಕ್, ಸಯಾಟಿಕಾ ಈ ಥರ ಸಮಸ್ಯೆಗಳಿಂದ ಇವತ್ತು ಬಹಳ ಬಹಳ ಜನ ಬಳಲ್ತಾ ಇರ್ತಾರೆ. ಯಾಕಂದರೆ ನಮ್ಮ ಬಸವ ಯೋಗ ಕೇಂದ್ರಕ್ಕೆ, ನಮ್ಮ ಉಪಚಾರ ಕೇಂದ್ರಕ್ಕೆ ಬಂದಾಗ ಜನರಿಗೆ ನಾನು ಒಂದೇ ಸಲಹೆ ಕೊಡ್ತೀನಿ ನಾನು, ಬೇಡ ಬಂಧುಗಳೇ, ಇದಕ್ಕೆ ಯಾವ ಔಷಧಿಗಳಿಲ್ಲ, ಯಾವ ಆಯುರ್ವೇದ ಔಷಧಿಗಳು ವಿಶೇಷವಾಗಿ ನಿಮ್ಮ ಕೆಲಸ ಮಾಡೋಂಗಿಲ್ಲ, ಅಲೋಪತಿ ಔಷಧಿಗಳಂತೂ ಕೆಲಸ ಮಾಡೋದೇ ಇಲ್ಲ. ಅದಕ್ಕಾಗಿ ಬಂಧುಗಳೇ ಲಕ್ಷ್ಯ ಕೊಟ್ಟು ನೀವು ನೋಡ್ರಿ, ಇಲ್ಲಿ ಈ ಒಂದು ಶ್ರೀ ಬಸವ ಟಿ ವಿಯವರ ಒಂದೇನಪ್ಪ ಅಂತಂದ್ರೆ ಶ್ರಮ ಸಾರ್ಥಕ ಆಗಬೇಕಾದ್ರೆ, ನನ್ನ ಶ್ರಮ ಸಾರ್ಥಕ ಆಗಬೇಕಾದ್ರೆ, ನಿಮಗೆ ಅದರ ಲಾಭ ಆಗಬೇಕಾದ್ರೆ ಸುಮ್ಮನೆ ನಿಮ್ಗೆ ಎಷ್ಟು ನಿಮ್ಮ ಶರೀರ ಸಹಕರಿಸ್ತದನೋ ಅಷ್ಟು ಈ ಆಸನಗಳನ್ನ ನಾನು ಮುಂದೇನು ಹೇಳ್ಕೊಡ್ತೀನಿ, ಇವತ್ತನ್ನ ಮಾಡ್ತಾ ಹೋಗಿ. ಹೊಟ್ಟೆ ಮೇಲೆ ಮಲಗಿ ಮಾಡುವಂಥ ಆಸನಗಳು ನೂರಕ್ಕೆ ನೂರ ಒಂದು ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೀನಿ, ನಿಮ್ಮ ಆ ಸಮಸ್ಯೆಗಳಿಗೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಆಗ್ತದೆ. ಮತ್ತು ಒಂದೊಂದೇ ಆಸನವನ್ನು ಹೇಳ್ತಾ ಅವುಗಳ ಲಾಭನೂ ನಿಮಗೆ ನಾನು ಓದಿ ತೋರಿಸ್ತಾ ಹೋಗ್ತೀನಿ ನಾನು. ಈಗ ನಿಧಾನವಾಗಿ ಮೊದಲನೇ ಆಸನ ಮಕರಾಸನ. ಮಕರಾಸನ ಸ್ಥಿತಿ ಒಂದು. ಮಕರ ಅಂದರೆ ಏನು? ಮಕರ ಅಂದರೆ ಮೊಸಳೆ, ಮೊಸಳೆ ಥರ. ಮೊಸಳೆ ಹೇಗೆ ನದಿ ದಂಡಿ ಮೇಲೆ ಬಂದು ಸುಮ್ಮನೆ ಮಲಗಿರ್ತದನೋ ಆ ಥರ ಮಲ್ಕೊಂಡು ಬಿಡೋದು. ಈಗ ವಿಶ್ರಾಂತಿಗಾಗಿ ಮಕರಾಸನದ ಮೊದಲನೇ ಸ್ಥಿತಿ. ನಿಧಾನವಾಗಿ ಈಗ ಕಾಲುಗಳನ್ನ ಹಿಂದಕ್ಕೆ ಒಯ್ಯಬೇಕು, ಹೊಟ್ಟೆ ಮೇಲೆ ಮಲಗಬೇಕು. ಹೊಟ್ಟೆ ಮೇಲೆ ಮಲಗಿ ಈಗ ಏನು ಮಾಡಬೇಕು? ಎಡಗೈ ಮೇಲೆ ಬಲಗೈ ಇರಬೇಕು. ನಿಮ್ಮ ಹಣೆಯನ್ನು ಏನು ಮಾಡಬೇಕು? ಅಲ್ಲಿ ಬಲಗೈ ಮೇಲೆ ಇಡಬೇಕು. ಎರಡೂ ಕಾಲುಗಳನ್ನ ಅಗಲಿಸಿರಬೇಕು, ಸುಮಾರು ಒಂದು ಒಂದೂವರೆ ಫೂಟ್ನಷ್ಟು ಅಂತರ ಇರಲಿ. ಪಾದಗಳು ವಿರುದ್ಧಕ್ಕೆ ಇರಬೇಕು, ಈ ರೀತಿಯಾಗಿಲ್ಲ, ಈ ರೀತಿಯಾಗಿ ವಿರುದ್ಧ ದಿಕ್ಕಿನಲ್ಲಿರಬೇಕು. ಯಾಕೆ ನಾನು ಭಾಳ ಶಿಬಿರಾರ್ಥಿಗಳನ್ನ ಗಮನಿಸಿದ್ದೀನಿ, ಮಲ್ಕೊಂಡ್ರಪ್ಪ ಮಕರಾಸನದಲ್ಲಿ ಅಂದ ಕೂಡಲೇ ಏನು ಮಾಡಿಬಿಡ್ತಾರೆ, ಹೆಂಗೋ ಮಲ್ಕೊಂಡ್ಬಿಡ್ತಾರೆ ಹಿಂಗೆಲ್ಲನೂ. ತಪ್ಪದು. ನಿಧಾನವಾಗಿ ಈ ರೀತಿಯಾಗಿ ನಿಮ್ಮ ಹಣೆಯನ್ನು ರಿಲ್ಯಾಕ್ಸ್, ಪೂರ್ಣ ನಿಮ್ಮ ತಲೆಯನ್ನು ಕೈಗಳ ಮೇಲೆ ಪೂರ್ಣ ರಿಲ್ಯಾಕ್ಸ್ ಸ್ಥಿತಿಯಲ್ಲಿಡಿ. ಇಡೀ ಶರೀರವನ್ನು ಪೂರ್ಣ ಸಡಿಲಗೊಳಿಸಿ ವಿಶ್ರಾಂತಿಗಾಗಿ ಆಸನ. ಹೊಟ್ಟೆ ಮೇಲೆ ಮಲಗಿ ಮಾಡುವಂಥ ಆಸನಗಳಲ್ಲಿ ಪ್ರತಿ ಆಸನ ನಂತರ ಈ ಒಂದು ಮಕರಾಸನ ಒಂದು ಅಂದಾಗ ಆ ಆಸನದಲ್ಲಿ ಬಂದು ಏನು ಮಾಡಬೇಕು? ವಿಶ್ರಾಂತಿಯನ್ನು ಪಡಿಬೇಕು. ಸಹಜ ಉಸಿರಾಟ ಇರಲಿ. ಮೈ ಮನಸ್ಸುಗಳನ್ನ ಪೂರ್ಣ ಸಡಿಲಗೊಳಿಸಿರಬೇಕು. ಸಂಪೂರ್ಣ ನಿಮ್ಮ ಇಡೀ ಶರೀರವನ್ನು, ಅಂಗ ಪ್ರತ್ಯಂಗಗಳನ್ನ ಸಂಪೂರ್ಣ ಸಡಿಲಗೊಳಿಸಿ ಪೂರ್ಣ ರಿಲ್ಯಾಕ್ಸ್ ಆಗಿ ಮಲಗಿರಬೇಕು. ಹೆಣ ಅಂದರೆ ಏನು? ಶವ ಬಿದ್ಕೊಂಡಂಗೆ ಬಿದ್ದಿರಬೇಕು.
ನೀವು ಈ ಶರೀರ ಅಲ್ಲ, ನಾನು ಈ ಶರೀರ ಅಲ್ಲ, ನಾನು ಈ ದೇಹ ಅಲ್ಲ, ಪಂಚಮಹಾಭೂತಗಳಿಂದಾದಂತಹ ಈ ದೇಹ ನಾನಲ್ಲ, ನಾನೊಂದು ಚೈತನ್ಯ ಆತ್ಮ ಅನ್ನುವಂಥ ಭಾವ ನಮ್ಮಲ್ಲಿರಬೇಕು. ಆ ಆತ್ಮನನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡಿ, ಜೀವಾತ್ಮನನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡಿ ರಿಲ್ಯಾಕ್ಸ್ ಆಗಿ ಮಲಗಿರಬೇಕು. ಸಚ್ಚಿದಾನಂದ ಸ್ವರೂಪಿ ಪರಮಾತ್ಮ ಆ ಲಿಂಗದೇವನಲ್ಲಿ ಲೀನವಾಗಿ ಬಿಡೋದು. ಕಂಪ್ಲೀಟ್ ರೆಸ್ಟ್, ಪೂರ್ಣ ವಿಶ್ರಾಂತಿ. ಇಡೀ ಶರೀರವನ್ನು ಅಡಿಯಿಂದ ಮುಡಿಯವರೆಗೆ, ಪಾದದಿಂದ ನೆತ್ತಿಯವರೆಗೆ ಸಂಪೂರ್ಣ ಸಡಿಲಗೊಳಿಸಿ ಈ ದೇಹ ನಾನಲ್ಲ ಅನ್ನುವಂಥ ಭಾವದೊಂದಿಗೆ, ಏಕೆಂದರೆ ಈ ದೇಹಕ್ಕೆ ಮುಪ್ಪಿದೆ, ಈ ದೇಹಕ್ಕೆ ನಾಶ ಇದೆ. ಆ ಅವಿನಾಶಿ ಆತ್ಮ, ಆ ಅವಿನಾಶಿ ಆತ್ಮನನ್ನು, ಜೀವಾತ್ಮನನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡೋದು, ಶಿವಜೀವರ ಐಕ್ಯವಾಗೋದು, ಲಿಂಗಾಂಗ ಸಾಮರಸ್ಯವಾಗುವುದು, ಪೂರ್ಣವಾಗಿ ಆರಾಮಾಗಿ ಇದ್ಕೊಂಡಿರೋದು, ಪೂರ್ಣ ವಿಶ್ರಾಂತಿ, ಕಂಪ್ಲೀಟ್ ರೆಸ್ಟ್. ಯಾವುದೇ ಒತ್ತಡಗಳಿಲ್ಲ, ಗೋಜು ಗೊಂದಲಗಳಿಲ್ಲ, ಸಂಸಾರದ ತಾಪತ್ರಯಗಳಿಲ್ಲ, ಪೂರ್ಣ ವಿಶ್ರಾಂತಿ. ಹೀಗೆ ಒಂದು ಎಲ್ಲ ಆಸನಗಳನ್ನ ಮಾಡಿ ಆದಮೇಲೆ ಈ ಒಂದು ಮಕರಾಸನದಲ್ಲಿ ವಿಶ್ರಾಂತಿಯನ್ನು ತಗೋಬಹುದು. ಇಲ್ಲ ನೀವು ಎಷ್ಟು ಎಷ್ಟು ಹೊತ್ತು ಒಂದು ಪಾಶ್ಚರನ್ನು ಮಾಡಿರ್ತೀರಿ ಹೊಟ್ಟೆ ಮೇಲೆ ಮಲಗಿ, ಅಷ್ಟೊತ್ತು ಈ ಒಂದು ಸ್ಥಿತಿಯಲ್ಲಿ ಕಡ್ಡಾಯವಾಗಿ ವಿಶ್ರಾಂತಿಯನ್ನು ತಗೋಬೇಕು. ಆಮೇಲೆ ಮುಂದಿನ ಪಾಶ್ಚರ್ಗೆ, ಅಂದರೆ ಮುಂದಿನ ಆಸನಕ್ಕೆ ನಾವು ಮತ್ತೆ ಹೋಗಬೇಕು. ಈಗ ಮಕರಾಸನದ ಎರಡನೇ ಸ್ಥಿತಿಯನ್ನು ನೋಡೋಣ. ಈಗ ನೀವು ಮಕರಾಸನದಿಂದ ಹೊರಗಡೆ ಬನ್ನಿ, ರಿಲ್ಯಾಕ್ಸ್ ಆಗಿ ನಿಧಾನವಾಗಿ ನಿಮ್ಮ ಎರಡು ಕೈಗಳನ್ನು ಇಲ್ಲಿ ಕುತ್ತಿಗೆ ಹತ್ತಿರ ಈ ರೀತಿಯಾಗಿ ಸಪೋರ್ಟಾಗಿ ಇಟ್ಟುಕೊಳ್ಳಿ, ಸಪೋರ್ಟಾಗಿ ಇಟ್ಟುಕೊಳ್ಳಿ. ಕೈಗಳು ಗಲ್ಲದ ಮೇಲಿರಲಿ, ಹಿಡಿದಿರಬೇಕು. ಎರಡೂ ಪಾದಗಳನ್ನ ಜೋಡಿಸ್ರಿ, ಎರಡೂ ಮೊಳಕಾಲುಗಳನ್ನ ಜೋಡಿಸಿರಬೇಕು, ಪಾದಗಳನ್ನ ಹಿಂದಕ್ಕೆ ಚಾಚಿರಬೇಕು. ಸಹಜ ಉಸಿರಾಟ ಇರಲಿ. ಈಗ ಉಸಿರು ತುಂಬ್ತ ಮೇಲೆ ನೋಡಿ, ಒಂದೊಂದೇ ಕಾಲನ್ನು ನಿಮ್ಮ ನಿತಂಬಕ್ಕೆ ಬಿಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ನಿಧಾನವಾಗಿ ಒಂದೊಂದೇ ಕಾಲನ್ನು. ಸೊಂಟ ನೋವಿನ ಸಮಸ್ಯೆ ಅದ್ಭುತ ಪರಿಹಾರ ಸಿಗ್ತದೆ ಬಂಧುಗಳೇ ಇದರಿಂದ. ಈ ರೀತಿಯಾಗಿ ಒಂದೊಂದೇ ಕಾಲಿನಿಂದ ಒಂದು ಐದು ಹತ್ತು ಬಾರಿ ಆದರೂ ದಿನಾಲು ಮಾಡಿ. ಬಹಳ ಚಮತ್ಕಾರವಾದಂತಹ ಆಸನ ಇದು ಸೊಂಟ ನೋವಿಗೆ. ಈಗ ಯಾರಿಗೆ ಅತಿಯಾದ ಸೊಂಟ ನೋವಿಲ್ಲ ಅವರು ಏಕಕಾಲಕ್ಕೆ ಎರಡು ಕಾಲುಗಳಿಂದ ಈ ಮಕರಾಸನದ ಎರಡನೇ ಪಾಶ್ಚರನ್ನು ನೀವು ಮಾಡಬಹುದು.
ನಿಧಾನವಾಗಿ. ಆಮೇಲೆ ವಿಶ್ರಾಂತಿ ಅಂದಾಗ ಮಕರಾಸನದ ಮೊದಲನೇ ಸ್ಥಿತಿ. ವಿಶ್ರಾಂತಿಯನ್ನು ತಗೊಂಡು ಈಗ ಹೇಳ್ಬೇಕಾದ್ರೆ ಒಂದು ಮಗಲಿಗೆ ಹೊರಳಿ ಹೇಳಬೇಕು, ಡೈರೆಕ್ಟ್ ಸೊಂಟದ ಮೇಲೆ ಏಳಬಾರ್ದು. ಈ ಒಂದು ಮಕರಾಸನ, ಮಕರಾಸನದ ಲಾಭಗಳು ಏನು? ಯಾಕಂದರೆ ಲಾಭಗಳನ್ನ ಪೂರ್ಣ ಪ್ರಮಾಣದಲ್ಲಿ ನಾನು ಯಾಕೆ ಓದಿ ಹೇಳ್ತಾ ಇದ್ದೇನೆಂದರೆ ಎಲ್ಲ ಲಾಭಗಳನ್ನ ನೆನ್ಪಿಟ್ಕೊಂಡು ಹೇಳಲಿಕ್ಕಾಗೋದಿಲ್ಲ. ಅದಕ್ಕಾಗಿ ನೋಡಿ ಎಷ್ಟು ಅದ್ಭುತವಾದಂಥ ಲಾಭಗಳಿದ್ರಿಂದ. ಈ ಮಕರಾಸನ ಮೊದಲನೇದ್ದು ಯಾವುದೋ ವಿಶ್ರಾಂತಿಗಾಗಿ ಅಂತ ಮಾಡಿದೀವಲ್ಲ, ಅದರ ಲಾಭಗಳೇನು? ಮಕರಾಸನ ಒಂದರ ಲಾಭಗಳು. ಇದು ವಿಶ್ರಾಂತಿಗಾಗಿ ಆಸನ. ಈ ಸ್ಥಿತಿಯಲ್ಲಿ ಶಾರೀರಿಕವಾಗಿ ಅಷ್ಟೇ ಅಲ್ಲ, ಮಾನಸಿಕವಾಗಿಯೂ ತನ್ನನ್ನು ತಾನು ಹಗುರ ಎಂಬಂಥ ಭಾವನೆಯನ್ನು ಮಾಡಿಕೊಳ್ಬೇಕು. ಇನ್ನು ಇದರಿಂದ ಏನಾಗ್ತದಪ್ಪ ಅಂತಂದರೆ ಏರು ರಕ್ತ ಒತ್ತಡ, ಹೈ ಬಿ ಪಿ ಮತ್ತು ಮಾನಸಿಕ ಒತ್ತಡ, ಡಿಪ್ರೆಷನ್ ಹಾಗೂ ಅನಿದ್ರೆಯಿಂದ ಮುಕ್ತಿ ಸಿಗ್ತದೆ. ಇನ್ಸೋಮ್ನಿಯಾ, ಬಹಳ ಜನರಿಗೆ ಇವತ್ತು ನಿದ್ದೆ ಹತ್ತುವುದಿಲ್ಲ ಅನ್ನುವಂಥ ಸಮಸ್ಯೆ ಇದೆ. ಅಂಥವ್ರು ಆ ಭಾವದೊಂದಿಗೆ ನಾನು ಪರಮಾತ್ಮನ ಕೂಡ್ತಾ ಇದ್ದೀನಿ, ಪ್ರತಿ ಹೆಂಗಪ್ಪ ಅಂದರೆ ನಿದ್ರೆಗೊಮ್ಮೆ ನಿತ್ಯ ಮರಣ ಆಗಬೇಕು, ಎದ್ದ ಸಲ ನವೀನ ಜನನ ಆಗಬೇಕು. ಆ ಭಾವದೊಂದಿಗೆ ಏನು ಮಾಡಬೇಕು, ನಾವು ವಿಶ್ರಾಂತಿಗಾಗಿ ಯಾವ ಆಸನಗಳನ್ನ ಮಾಡ್ತೀವೋ ಅದು ಮಕರಾಸನ ಸ್ಥಿತಿ ಒಂದು ಇರ್ಬೋದು, ಅಥವಾ ನಾವು ಶವಾಸನ ಇರ್ಬೋದು, ಬಾಲಾಸನ ಇರ್ಬೋದು, ಅಲ್ಲಿ ಅದೇ ಭಾವ ನಮ್ಮಲ್ಲಿರಬೇಕು. ಆ ಭಾವದೊಂದಿಗೆ ನೀವು ಮಲಗಿದ್ದಾದರೆ ಆಟೋಮೆಟಿಕ್ ನಿಮಗೆ ನಿದ್ರೆ ಹತ್ತದೆ, ಇನ್ಸೋಮ್ನಿಯಾ ಸಮಸ್ಯೆ ಪರಿಹಾರ ಆಗ್ತದೆ. ಇನ್ನು ಆಸನಗಳು ಮಾಡ್ತಾ ಮಾಡ್ತಾ ಮಧ್ಯೆ ಮಧ್ಯೆ ವಿಶ್ರಾಂತಿಗಾಗಿ ಇದನ್ನು ಮಾಡಬೇಕು. ಹೊಟ್ಟೆ ಕರುಳುಗಳಿಗೆ ಸ್ವಾಭಾವಿಕವಾಗಿ ಮಾಲಿಶ್ ಆಗ್ತದೆ. ಆದ್ದರಿಂದ ಅವು ಸಕ್ರಿಯವಾಗಿ ಅಜೀರ್ಣ ಮತ್ತು ಅನೇಕ ಹೊಟ್ಟೆ ಸಂಬಂಧಿ ವಿಕಾರಗಳು ಎಲ್ಲ ದೂರ ಆಗ್ತವೆ. ಮತ್ತು ಕೈಗಳು ಸ್ಥಿತಿಗಳು ಅವೇನಿರ್ತಾವಪ್ಪ ಅಂತಂದರೆ ಇವು ಪ್ಯಾಸಿವ್ ಸ್ಟ್ರೆಚಿಂಗ್ ಒಳಗಿರ್ತವೆ. ಪ್ಯಾಸಿವ್ ಸ್ಟ್ರೆಚಿಂಗ್ ಒಳಗೆ ಇರು ಇರೋದ್ರಿಂದ ಆ ಕಂಡೀಷನ್ನಲ್ಲಿ ಅವು ಇರೋದ್ರಿಂದ ಪ್ಯಾರಾಸಿಂಥೆಟಿಕ್ ನರಗಳು ಅವುಗಳನ್ನ ಪ್ರಭಾವಿತಗೊಳಿಸಿ ಶರೀರವನ್ನು ಸಡಿಲಗೊಳಿಸಲಿಕ್ಕೆ ಅದು ಸಹಕಾರಿಯಾಗ್ತದೆ. ಗುರುತ್ವಾಕರ್ಷಣೆ ವಿರುದ್ಧ ಕೆಲಸ ಮಾಡದೇ ಇರೋದ್ರಿಂದ ಏನಾಗ್ತದೆ, ವಿಶ್ರಾಂತಿ ಲಭಿಸ್ತದೆ. ಗುರುತ್ವಾಕರ್ಷಣೆ ವಿರುದ್ಧ ಅಂದ್ರೆ ಏನು, ಪೂರ್ಣ ಶರೀರವನ್ನು ಹೆಣದಂಗೆ ಒಗೆದು ಬಿಟ್ಟಿರ್ತೀವಿ, ಹೌದಾ? ಅವಾಗ ಏನಾಗ್ತದೆ, ಗುರುತ್ವಾಕರ್ಷಣೆ ಬಲದಿಂದ ನಮ್ಮನ್ನು ನಾವು ಮೇಲಕ್ಕೆ ಇದು ಮಾಡ್ಕೊಂಡ್ರಂಗಿಲ್ಲ. ಇದರಿಂದ ಏನಾಗ್ತದಪ್ಪ ಅಂದರೆ ಬಹಳ ವಿಶೇಷವಾದಂಥ ಶರೀರಕ್ಕೆ ವಿಶ್ರಾಂತಿ ಲಭಿಸ್ತದೆ ಮತ್ತು ಅಂತಃಸ್ರಾವದ ಗ್ರಂಥಿಗಳಿಗೆ ಲಾಭಾನ್ವಿತ ಆಗ್ತದೆ. ಏನಪ್ಪ ಅಂತಂದ್ರೆ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಂತ ಹೇಳ್ತೀವಿ. ಇವತ್ತು ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಸರಿಯಾಗಿ ಕೆಲಸ ಮಾಡಲ್ದೇ ಇಷ್ಟೆಲ್ಲ ಸಮಸ್ಯೆಗಳಾಗತ್ತೇವೆ. ಏನು pineal, pituitary, thyroid, adrenal, pancreas, ಹೌದಾ? ಎಲ್ಲ ರಸಗಳು ಸರಿಯಾಗಿ ಸ್ರವಿಸದೆ ಹೋಗೋದ್ರಿಂದ ಶರೀರದಲ್ಲಿ ಕೆಮಿಕಲ್ಸು, ಸಾಲ್ಟ್ಸು, ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗ್ತಾ ಇದ್ದಾವೆ. ಅದಕ್ಕಾಗಿ ಬಂಧುಗಳೇ, ನಾವೆಲ್ಲರೂ ಏನು ಏನಪ್ಪ ಅಂತಂದರೆ ನಾವು ವಿಶ್ರಾಂತಿಯನ್ನು ಪಡೆಯುವಾಗ ಪೂರ್ಣ ರಿಲ್ಯಾಕ್ಸ್ ಆಗಿದ್ದುಕೊಂಡು ವಿಶ್ರಾಂತಿ ತಗೋಬೇಕು. ಇದು ಮಕರಾಸನ ಸ್ಥಿತಿ ಒಂದರ ಲಾಭಗಳು. ಇನ್ನು ಮಕರಾಸನ ಎರಡು ಅಂತ ಮಾಡಿದೀವಲ್ಲ, ಗದ್ದ ಕೈ ಹಚ್ಕೊಂಡ್ಬಿಟ್ಟು, ಹೌದಾ? ಇದರ ಲಾಭಗಳು ಏನು ನೋಡಿ. ಸ್ಲಿಪ್ ಡಿಸ್ಕ್, ಸ್ಲಿಪ್ ಡಿಸ್ಕ್ ಸಮಸ್ಯೆ ಅಂತ ಹೇಳ್ತಿರ್ತಾರೆ ಎಷ್ಟೋ ಜನ. ಪಾಪ ಹಳ್ಳಿ ಜನ ನನ್ನ ಕಡೆ ಬಂದಿರ್ತಾರೆ, ಅಪ್ಪ ಅವರೇ ನನಗೆ ಸ್ಲಿಪ್ ಡಿಸ್ಕ್ ಆಗಿದೆ ಅಂತ ಹೇಳ್ಯಾರ್ರಿ, ಅದೇನು ದೊಡ್ಡ ಸಮಸ್ಯೆ ಬಿಡಪ್ಪ ಮಾರಾಯ ಅಂತ ಹೇಳ್ಬಿಡ್ತೀನಿ ನಾನು. ಸ್ಲಿಪ್ ಡಿಸ್ಕ್ ಅಂದರೆ ಒಂದರ ಮ್ಯಾಗ ಒಂದು ಮಣಿಗಳಿರ್ತವೆ, ಏನು ಎಲು ಹಾಂ, ಅವೆರಡದ ನಡುವೆ ಒಂದು ಗಾದಿ ಇರ್ತದೆ, ಅದೊಂದು ಸ್ವಲ್ಪ ಸರಿದಿರ್ತದೆ. ಯಾಕೆ ಬಗ್ಗೆ ಬಗ್ಗೆ ಪಾಪ ರೈತರು ಕೆಲಸ ಮಾಡ್ತಿರ್ತಾರೆ. ಆವಾಗ ಏನಿರ್ತಾವ, ಒಂದು ಬೆಣ್ಣೆ ಹುರಿ ಅದರಲ್ಲಿ ಹಾಸಿ ಬಂದಿರ್ತದೆ. ಬೆಣ್ಣೆ ಹುರಿ ಹಾಂ ಏನು ನರವಳ್ಳಿ ಹಾದು ಬಂದಿರ್ತದಲ್ಲ, ಅದರ ಮೇಲೆ ಸ್ವಲ್ಪ ಚಿಕ್ಕಿದಾಗ ಯಾವ ಭಾಗದಲ್ಲಿ ಸ್ಟ್ರೆಚ್ ಆಗಿರ್ತದನೋ ಅದೇನಿರ್ತದೆ, ಆ ಕಾಲುಗಳು ಜೋಮ್ ಹಿಡಿದು ಜಗ್ಗೋದು, ಆಮೇಲೆ ಬೆರಳುಗಳೆಲ್ಲ ಇದನ್ನ ಆದಂಗೆ ಆಗೋದು ಆಗ್ತಿರ್ತದೆ. ಏನು ಜೋಮ್ ಹಿಡಿದಂಗೆ ಜಗ್ಗಿದಂಗೆ ಆಗ್ತಿರ್ತದೆ. ಅಂತ ಎಲ್ಲ ಸಮಸ್ಯೆಗಳಿಗೆ ಈ ಮಕರಾಸನದಿಂದ ಲಾಭ ಸಿಗ್ತದೆ. ಇನ್ನು ಸರ್ವೈಕಲ್ ಸ್ಪಾಂಡಿಲೈಟಿಸ್ ಎಲ್ಲ ಕುತ್ತಿಗೆಲ್ಲ ಪಟ್ಟ ಹಾಕಿರ್ತಾರೆ ನೋಡಿರ್ಬೇಕು, ಹೌದಾ, ಸಪೋರ್ಟಾಗಿ ಆ ಸಮಸ್ಯೆಗಳಿಗೆ, ಆಮೇಲೆ ಸೊಂಟಕ್ಕೆ ಪಟ್ಟ ಹಾಕಿರ್ತಾರೆ, ಆ ಸಮಸ್ಯೆಗಳಿಗೆ ಇದರಿಂದ ಲಾಭ ಸಿಗ್ತದೆ. ಯಾಕಂದರೆ ಸರ್ವೈಕಲ್ ಕಾಲರ್, ಲಂಬಾರ್ ಮತ್ತೇನೋ ಬೆಲ್ಟ್ ಅದು ಹಾಕಿರ್ತಾರಲ್ಲ, ಅವುಗಳ ಅವಶ್ಯಕತೆಯೇ ಇಲ್ಲ. ನಮ್ಮ ಏನಪ್ಪ ಅಂತಂದರೆ ಬಸವ ಯೋಗ ಕೇಂದ್ರಕ್ಕೆ ಬಂದಾಗ ನಾವೇನು ಮಾಡ್ತೀವಪ್ಪ ಅಂತಂದರೆ ಅವುಗಳನ್ನ ತೆಗಿಸಿಬಿಡ್ತೀವಿ. ಅವ್ರಿಗೆ ಹೇಳ್ತೀವಿ, ಒಟ್ಟಕ್ಕೆ ಮುಂದಕ್ಕೆ ಬಾಗುವಂಥ ಯಾವುದೇ ಕೆಲಸಗಳನ್ನ ಸ್ವಲ್ಪ ದಿನ ಮಾಡಬೇಡ್ರಿ, ಈ ಹಿಂದಕ್ಕೆ ಬಾಗುವಂಥ ಆಸನಗಳನ್ನ ಮಾಡಿರಿ, ವಿಶೇಷವಾಗಿ ಮಕರಾಸನದ ಮಾಡ್ರಿ ಅಂತ ಹೇಳ್ತೀವಿ. ಇನ್ನು ನೋಡ್ರಿ, ಅಸ್ತಮಾ ಹಾಗೂ ಶ್ವಾಸ ಸಂಬಂಧಿ ಯಾವುದೇ ಸಮಸ್ಯೆಗಳಿದ್ರೂ ಅದು ಪರಿಹಾರ ಆಗ್ತದೆ. ಇನ್ನು ಮೊಳಕಾಲಿನ ನೋವುಗಳು ಇದರಿಂದ ಪರಿಹಾರ ಆಗ್ತವ. ಇನ್ನು ಮುಂದಿನ ಒಂದು ಆಸನ ಯಾವುದು, ಈ ಒಂದು ಆರೋಗ್ಯಕ್ಕಾಗಿ ಯೋಗ ಉಪಚಾರ. ಅದರ ಸಲುವಾಗಿ ಈಗ ಹೊಟ್ಟೆ ಮೇಲೆ ಮಲಗಿ ಮಾಡುವಂಥ ಇನ್ನೊಂದು ಆಸನ. ನಿಧಾನವಾಗಿ ಮತ್ತೆ ಹೊಟ್ಟೆ ಮೇಲೆ ಮಲಗಬೇಕು. ಮಲಗಿ ಈಗ ಇದು ವಿಶ್ರಾಂತಿ ಸ್ಥಿತಿ, ಮಕರಾಸನ ಒಂದು. ಈಗ ಎರಡು ಕಾಲುಗಳನ್ನ ಹಿಂದಕ್ಕೆ ಜೋಡಿಸಬೇಕು, ಪಾದಗಳನ್ನ ಹಿಂದಕ್ಕೆ ಚಾಚಿರಬೇಕು. ಈಗ ನಿಮ್ಮ ಎರಡೂ ಕೈಗಳನ್ನು ಭುಜದ ಹತ್ತಿರ ಮಗ್ಗಲಕ್ಕೆ ಇಲ್ಲಿರಬೇಕು. ಅಂಗೈಗಳು ಭೂಮಿಗೆ ಸ್ಪರ್ಶ ಆಗಿರಬೇಕು. ಗದ್ದ ನೆಲಕ್ಕೂರಿರಬೇಕು. ಎರಡು ಪಾದಗಳು ಹಿಂದಕ್ಕೆ ಚಾಚಿರಬೇಕು. ನಿಧಾನವಾಗಿ ಉಸಿರನ್ನು ತುಂಬಿಕೊಳ್ತಾ, ಯಾವಾಗಲೂ ನೋಡಿದೀವೆಲ್ಲ ನಿಯಮಗಳನ್ನು, ಉಸಿರು ತುಂಬ್ತಾ ಮೇಲೆ ಕೇಳಬೇಕು. ಕೈ ನಿಂಗೆ ಸ್ಟ್ರೇಟ್ ಮಾಡಬಾರ್ದು, ಒಂದಿಷ್ಟು ಮಡಚಿದ್ದಿರಬೇಕು ಈ ರೀತಿಯಾಗಿ. ಆಕಾಶ ನೋಡಬೇಕು, ಕುತ್ತಿಗೆನ ಮೇಲೆ ಕೊಯ್ದು. ಎಷ್ಟು ಸಾಧ್ಯ ಅಷ್ಟು ಹಿಂದಕ್ಕೆ ನೋಡಿ, ನೋಡಿ ಹಿಂದಕ್ಕೆ ನೋಡಿ, ನೋಡಿ ಪೂರ್ಣ ಹಿಂದಕ್ಕೆ ನೋಡಿ. ಈಗ ಉಸಿರನ್ನ ಹೊರಗಡೆ ಹಾಕ್ತಾ ಮುಂದಕ್ಕೆ ಬರಬೇಕು. ಭುಜಂಗಾಸನದ ಸ್ಥಿತಿ ಒಂದು. ಇನ್ನೊಮ್ಮೆ ಹೀಗೆ ದಿನಾಲು ಒಂದು ಮೂರರಿಂದ ಐದು ಬಾರಿ ಇದನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಈ ಆಸನದ ನಂತರ ಮತ್ತೇನು ಮಾಡಬೇಕು, ಮಕರಾಸನದಲ್ಲಿ ವಿಶ್ರಾಂತಿಯನ್ನು ತಗೋಬೇಕು.
ಭುಜಂಗಾಸನದ ಸ್ಥಿತಿ ಒಂದು. ಇನ್ನು ಲಾಭಗಳನ್ನ ಆಮೇಲೆ ಹೇಳಿಕೊಡ್ತೀನಿ ನಿಮಗೆ. ಅಂದರೆ ವಿಶೇಷವಾಗಿ ಬೆನ್ನು ಹುರಿ ಎಲ್ಲ ಕಾಯಿಲೆಗಳಿಗೆ ಇದರಿಂದ ಲಾಭ ಆಗ್ತದೆ ಮತ್ತು ವಿವರವಾಗಿ ಲಾಭಗಳನ್ನ ಆಮೇಲೆ ನಿಮ್ಗೆ ಓದಿ ತೋರಿಸ್ತೇನೆ ನಾನು. ಈಗ ಭುಜಂಗಾಸನದ ಎರಡನೆಯ ಸ್ಥಿತಿ. ಯಾಕೆಂದರೆ ನಾನು ಬೇಗ ಬೇಗ ಮಾಡ್ತಾ ಇದ್ದೀನಿ. ನೀವೇನು ಮಾಡಬೇಕು, ಎಷ್ಟೊತ್ತಿನವರೆಗೆ ಆಸನವನ್ನು ಮಾಡಿದ್ರೋ ಅಷ್ಟೊತ್ತಿನವರೆಗೆ ವಿಶ್ರಾಂತಿಯನ್ನು ತಗೋಬೇಕು. ಕನಿಷ್ಠ ಇದು ಭುಜಂಗಾಸನ. ಇದು ಭುಜಂಗಾಸನ ಸ್ಥಿತಿ ಒಂದು. ಈಗ ಭುಜಂಗಾಸನದ ಸ್ಥಿತಿ ಎರಡು. ಎಡಗೈ ಮೇಲೆ ಬಲಗೈ ಇರಲಿ, ಎದೆ ಕೆಳಗಿರಲಿ, ನಿಮ್ಮ ಮುಖ ಭೂಮಿಗೆ ಸ್ಪರ್ಶ ಆಗಿರಲಿ. ಈಗ ಎರಡು ಪಾದಗಳು ಹಿಂದಕ್ಕೆ ಚಾಚಿರಲಿ. ಉಸಿರು ತುಂಬ್ತಾ ಪೂರ್ಣ ಭುಜಂಗಾಸನ. ನಿಧಾನವಾಗಿ ಉಸಿರನ್ನು ತುಂಬ್ತಾ. ಯಾರಿಗಾದರೂ ಹರ್ನಿಯ ಸಮಸ್ಯೆ ಇದ್ದರೆ ಅವ್ರು ಹಿಂದಕ್ಕೆ ಬಾಗಬಾರ್ದು, ಅವರು ಈ ಆಸನವನ್ನು ಮಾಡಬಾರ್ದು, ಹಿಂದಕ್ಕೆ ಬಾಗುವಂಥ ಆಸನಗಳನ್ನ ಮಾಡಬಾರ್ದು. ಸ್ಟ್ರೈಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಬೆನ್ನು ಹುರಿಯ ಎಲ್ಲ ಅವಯವಗಳು ಸ್ಟ್ರೆಚ್ ಆಗ್ತಾವ. ಉಸಿರು ತುಂಬ್ತಾ ಹಿಂದಕ್ಕೆ ನೋಡಿ, ಉಸಿರು ಬಿಡ್ತಾ ಕೆಳಗಡೆ ಬನ್ನಿ. ವಿಶ್ರಾಂತಿ. ಮಕರಾಸನ ಸ್ಥಿತಿ ಒಂದು. ಪೂರ್ಣ ಶರೀರವನ್ನು ಸಡಿಲಗೊಳಿಸಿ ಆರಾಮಾಗಿ ಮಲಗಿರಬೇಕು. ಭುಜಂಗಾಸನದ ಸ್ಥಿತಿ ಎರಡು. ಈಗ ಭುಜಂಗಾಸನ ಸ್ಥಿತಿ ಮೂರು. ಆತ್ಮೀಯ ಶರಣ ಬಾಂಧವರೇ, ಸರಿಯಾಗಿ ಗಮನಿಸಬೇಕು. ನೋಡಿ, ಇದನ್ನು ಮಾಡಿದ್ದಾದರೆ ನೀವು ಯಾವುದೇ ನ್ಯೂರೋ ಫಿಸಿಷಿಯನ್ ಕಡೆ ಮತ್ತು ಆರ್ಥೋಪೆಡಿಕ್ ಸರ್ಜನ್ ಕಡೆ, ಆರ್ಥೋಪೆಡಿಕ್ ಏನಪ್ಪ ಅಂದರೆ ಫಿಸಿಷಿಯನ್ ಕಡೆ ಮತ್ತು ಈ ನ್ಯೂರೋ ಸರ್ಜನ್ ಕಡೆ ನೀವು ಹೋಗಬೇಕಾಗಿಲ್ಲ ಬಂಧುಗಳೇ. ನಿಮ್ಮನ್ನು ನೀವು ಉಪಚರಿಸಿಕೊಳ್ಳೋದು ಆರೋಗ್ಯಕ್ಕಾಗಿ ಯೋಗ ಉಪಚಾರ. ಈಗ ನಿಧಾನವಾಗಿ ಎರಡು ಕಾಲುಗಳನ್ನ ಹಿಂದಕ್ಕೆ ಜೋಡಿಸಿ ಮತ್ತೆ ಈಗ ಕೈಗಳನ್ನು ಭುಜದ ಹತ್ತಿರ ನೆಲದ ಮೇಲೆ ಸ್ಪರ್ಶ ಮಾಡಿರಲಿ. ಭುಜಂಗಾಸನದ ಮೂರನೇ ಸ್ಥಿತಿ. ಈಗ ಉಸಿರನ್ನು ತುಂಬ್ತಾ ನಿಧಾನವಾಗಿ ನಿಮ್ಮ ಮುಖ ಮತ್ತು ಎದೆಯನ್ನು ಎತ್ತ ಕೈಗಳನ್ನ ಮಲ್ಗ ಮಗ್ಲಿಗೆ ತಗೋಬೇಕು. ಅಭಯ ಹಸ್ತದ ಚಾಚಿದಂಗೆ ಕೈಗಳನ್ನ ಹಿಂದಕ್ಕೆ ತಗೋಬೇಕು. ಮೇಲೆ ನೋಡ್ಬೇಕು, ಮೇಲೆ ಆಕಾಶ ನೋಡ್ಬೇಕು. ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಮಾಡಿ. ಉಸಿರನ್ನ ಹೊರಗಡೆ ಆಗ್ತಾ ಮೂಲ ಸ್ಥಿತಿಗೆ ಬನ್ನಿ. ಮಾಡಿ ಇನ್ನೊಂದು ಸಾರಿ ಎರಡು ಸಾರಿ ಮಾಡಿ.
ವಿಶ್ರಾಂತಿ. ಮಕರಾಸನದಲ್ಲಿ ಮಕರಾಸನ ಸ್ಥಿತಿ ಒಂದರಲ್ಲಿ ವಿಶ್ರಾಂತಿ. ಈಗ ಭುಜಂಗಾಸನದ ನಾಲ್ಕನೆಯ ಸ್ಥಿತಿ. ನಿಮ್ಮ ಎರಡೂ ಕಾಲುಗಳನ್ನು ಹಿಂದಕ್ಕೆ ಒಂದು ಫೂಟ್ನಷ್ಟು ಏನು ಮಾಡಬೇಕು, ಒಂದು ಅಡಿಯಷ್ಟು ಅಗಲ ಮಾಡಿ. ಈಗೇನು ಮಾಡಬೇಕು, ಪಾದಗಳು ಹಿಂದಕ್ಕೆ ಚಾಚಿರ್ಬೇಕು, ಹಿಂದಕ್ಕೆ ಚಾಚಿರಬೇಕು. ನಿಮ್ಮ ಕೈಗಳನ್ನು ಏನು ಮಾಡಿ ಭುಜದ ಹತ್ತಿರ ಇಲ್ಲಿ ಭೂಮಿಗೆ ಸ್ಪರ್ಶ ಮಾಡಿರಿ. ಏನು ಮಾಡಬೇಕು, ಉಸಿರು ತುಂಬ್ತಾ ಮೇಲೆ ಕೇಳಬೇಕು. ಕೈಗಳನ್ನ ಸ್ಟ್ರೇಟ್ ಮಾಡಂಗಿಲ್ಲ, ಮಡಚಿದ್ದಿರ್ಬೇಕು. ಕುತ್ತಿಗೆಯನ್ನು ಹೊರಳಿಸ್ಬೇಕು. ಹೊರಳಿಸಿ ನಿಮ್ಮ ಬಲ ಪಾದದ ಹಿಮ್ಮಡಿಯನ್ನು ನೋಡಲಿಕ್ಕೆ ಪ್ರಯತ್ನ ಮಾಡಿ. ಇದೇ ರೀತಿಯಾಗಿ ಮತ್ತು ಉಸಿರನ್ನು ತುಂಬ್ತಾ ತುಂಬಿಕೊಳ್ತಾ ಬಲ ಭುಜದ ಮೇಲೆ ಹೊರಳಿ ಎಡ ಪಾದದ ಹಿಮ್ಮಡಿಯನ್ನು ನೋಡಿ. ಇದಕ್ಕೆ ತಿರ್ಯಕ್ ಭುಜಂಗಾಸನ ಅಂತಾರೆ. ತಿರ್ಯಕ್ ಭುಜಂಗಾಸನ, ಭುಜಂಗಾಸನದ ನಾಲ್ಕನೇ ಸ್ಥಿತಿ. ಇನ್ನೊಮ್ಮೆ ವಿಶ್ರಾಂತಿ. ಕಾಲುಗಳನ್ನ ಅಗಲಿಸಿ ಮಕರಾಸನ ಒಂದರಲ್ಲಿ ವಿಶ್ರಾಂತಿಯನ್ನು ತಗೋಬೇಕು. ಬಂಧುಗಳೇ, ಈ ಭುಜಂಗಾಸನ ಮಕರಾಸನ ನೀವು ಮಾಡೋದ್ರಿಂದ ನಿಮ್ಮ ಎಲ್ಲ ಸೊಂಟ ಸಂಬಂಧಿ ಬೆನ್ನುಹುರಿ ಕಾಯಿಲೆಗಳು ಎಲ್ಲನೂ ಪರಿಹಾರ ಆಗ್ತದೆ. ಏಕೆಂದರೆ ಇವತ್ತಿನ ಆಧುನಿಕ ಜೀವನ ಶೈಲಿಯಲ್ಲಿ ಎಷ್ಟರ ಮಟ್ಟಿಗೆ ಸಮಸ್ಯೆ ಇದೆಯಪ್ಪ ಅಂದರೆ, ಯಾರಿಗೆ ಸೊಂಟ ನೋವು ಈಗಾಗಲೇ ಇದೆ, ಯಾರೇ ಸೊಂಟ ನೋವಿನಿಂದ ಬಳಲ್ತಾ ಇದ್ದಾರೆ, ಬೆನ್ನುಹುರಿ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ, ಇನ್ನು ಯಾರಿಗೆ ಸೊಂಟ ನೋವು ಇನ್ನು ಮುಂದೆ ಬರಲಿದೆ, ಯಾಕೆಂದರೆ ಅಷ್ಟರ ಮಟ್ಟಿಗೆ ಒತ್ತಡದ ಜೀವನ ಇದೆ. ಅದಕ್ಕಾಗಿ ಯಾರಿಗೆ ಸೊಂಟ ನೋವು ಇತ್ತು, ಯಾರಿಗಿದೆ, ಇನ್ನು ಮುಂದೆ ಬರಲಿದೆ. ಅದಕ್ಕಾಗಿ ನಾವು ಏನು ಮಾಡಬೇಕಪ್ಪ ಅಂದರೆ ಪ್ರಾಣಾಯಾಮ, ಧ್ಯಾನ, ಆಸನ, ಲಿಂಗಾಂಗ ಸಾಮರಸ್ಯವನ್ನು ಮಾಡಿಕೊಂಡಾಗ ಮೂಲಾಧಾರ ಚಕ್ರ ಬಲಗೊಳ್ಳುತ್ತದೆ. ಅದಕ್ಕಾಗಿ ಈಗ ಭುಜಂಗಾಸನದ ನಾಲ್ಕು ಸ್ಥಿತಿಗಳನ್ನು ನಾವು ನೋಡಿದ್ದೇವೆ. ಈಗ ನಿಧಾನವಾಗಿ ಏಳಬೇಕಾದ್ರೆ ಡೈರೆಕ್ಟ್ಸು ಏನು ಮಾಡಬಾರ್ದು, ಸೊಂಟದ ಮೇಲೆ ಏಳಲಿಕ್ಕೆ ಹೋಗಬಾರ್ದು. ಒಂದು ಮಗ್ಗಲಕ್ಕೆ ಹೊರಳಿ ನಿಧಾನವಾಗಿ ಕಾಲುಗಳನ್ನ ಮೇಲೆ ಕೇಳ್ಕೊಂಡು ಎದ್ದು ಕುಂತ್ಕೋಬೇಕು.
ನಾವೀಗೇನು ಮಾಡಿದ್ದೀವಿ? ಮಕರಾಸನದ ಒಂದು ಎರಡು ಸ್ಥಿತಿಗಳನ್ನ ಮಾಡಿದ್ದೀವಿ, ಮತ್ತು ಭುಜಂಗಾಸನ ಒಂದು ಎರಡು ಮೂರು ನಾಲ್ಕು ಇವುಗಳನ್ನ ಮಾಡಿದ್ದೀವಿ. ಈ ಸ್ಥಿತಿಗಳನ್ನು, ಇವುಗಳ ಲಾಭಗಳು ಏನು? ಭುಜಂಗಾಸನ ಒಂದು, ಅದರ ಲಾಭ ಸರ್ವೈಕಲ್ ಸ್ಪಾಂಡಿಲೈಟಿಸ್, ಸ್ಲಿಪ್ ಡಿಸ್ಕ್ ಮೊದಲಾದ ಸಮಸ್ತ ಬೆನ್ನೆಲುಬಿನ ಬೆನ್ನುಹುರಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ಬೆನ್ನು ನೋವು, ಸೊಂಟು ನೋವು ಇದರಿಂದ ದೂರ ಆಗ್ತದೆ. ಭುಜಂಗಾಸನದ ಎರಡು ಎರಡನೇ ಸ್ಥಿತಿ ಪೂರ್ಣ ಭುಜಂಗಾಸನ. ಇದರ ಲಾಭಗಳು ಏನಪ್ಪ ಅಂತಂದರೆ, ಅದೇ ಭುಜಂಗಾಸನ ಒಂದು ಮಾಡಿದಾಗ ಏನು ಲಾಭಗಳನ್ನ ಹೇಳಿದೀವಿ ಅದೇ ಲಾಭಗಳು ಇದರಿಂದ ಆಗ್ತಾವೆ. ಅದೇ ಭುಜಂಗಾಸನದ ಮೂರನೇ ಸ್ಥಿತಿಯನ್ನು ಮಾಡಿದೀವಲ್ಲ, ಅದು ಸಹಿತ ಆ ಹಿಂದಿನ ಭುಜಂಗಾಸನದಂತೆಯೇ ಅದೇ ಲಾಭಗಳು ಇದರಿಂದ ಆಗ್ತಾವೆ. ಇನ್ನು ತಿರ್ಯಕ್ ಭುಜಂಗಾಸನ ವಿಶೇಷವಾಗಿ ಇದರ ಲಾಭ ಏನಪ್ಪ ಅಂತಂದರೆ, ನಾವು ಭುಜಂಗಾಸನ ಒಂದು ಎರಡು ಮೂರು ಇವುಗಳನ್ನ ಮಾಡಿದಾಗ ಏನು ಲಾಭಗಳು ಸಿಕ್ಕಿರ್ತಾವೆ, ಈ ಸೊಂಟು ನೋವು, ಸ್ಲಿಪ್ ಡಿಸ್ಕ್, ಸಯಾಟಿಕ ಇವುಗಳ ಸಂಬಂಧಿಸಿದಂಥ ಕಾಯಿಲೆಗಳು ಇದರಿಂದ ದೂರ ಆಗ್ತಾವೆ. ಅಷ್ಟೇ ಅಲ್ಲ, ವಿಶೇಷವಾಗಿ ಗಣೇಶ ಕ್ರಿಯೆ ಅಂತ ಹೇಳ್ತೀವಿ. ಗಣೇಶ ಕ್ರಿಯೆ ಅಂದರೆ ಈ ಉಪ್ಪಿನ ನೀರನ್ನು ಕುಡಿಸಿ ಕೋಟ ಸ್ವಚ್ಛ ಮಾಡ್ತಿರ್ತೀವಿ, ಅದೊಂದು ಗಣೇಶ ಕ್ರಿಯೆ ಅಂತ, ಶುದ್ಧಿ ಕ್ರಿಯೆ ಅಂತ ಬರ್ತದೆ ಅದು. ಆ ಶುದ್ಧಿ ಕ್ರಿಯೆನ ಆವಾಗ ಆವಾಗ ನಾವು ಮಾಡ್ಕೊಳ್ಬೋದು. ಆ ಒಂದು ಇದನ್ನು ಮಾಡುವಾಗ ಆ ನೀರನ್ನು ಕುಡಿದು ಈ ಆಸನಗಳನ್ನ ನಾವು ಮಾಡಿದ್ದಾದರೆ, ವಿಶೇಷವಾಗಿ ತಿರ್ಯಕ್ ತಾಡಾಸನ ಮಾಡೋದ್ರಿಂದ ಕರುಳುಗಳು ಆ್ಯಕ್ಟಿವ್ ಆಗಿಬಿಟ್ಟು ಅಲ್ಲಿರತಕ್ಕಂಥ ಕೊಳೆ ಮಲದ ಮುಖಾಂತರ ಹೊರಗಡೆ ಹೋಗ್ತದೆ. ಅದಕ್ಕಾಗಿ ಈ ವಿಶೇಷವಾದಂತಹ ಈ ಒಂದು ಹಿಂದಕ್ಕೆ ಬಾಗುವಂಥ ಈ ಆಸನಗಳು. ಮುಂದಿನ ಆಸನ ಶಲಭಾಸನ. ಶಲಭಾಸನ. ಈಗ ನಿಧಾನವಾಗಿ ಮತ್ತೆ ಹೊಟ್ಟೆ ಮೇಲೆ ಮಲಗಿ ಮಕರಾಸನ ಸ್ಥಿತಿ ಒಂದರಲ್ಲಿ ವಿಶ್ರಾಂತಿ ಸ್ಥಿತಿ. ಈಗ ನಿಮ್ಮ ಎರಡೂ ಕೈಗಳನ್ನು ಏನು ಮಾಡಿ, ಶಲಭಾಸನದ ಮೊದಲನೆಯ ಸ್ಥಿತಿ. ನಿಮ್ಮ ಎರಡೂ ಕೈಗಳನ್ನು ಏನು ಮಾಡಬೇಕು, ತೊಡೆ ಕೆಳಗೆ ತೊಡೆ ಕೆಳಗೆ ಇಡಬೇಕು. ಎರಡು ಮೊಳಕಾಲುಗಳು, ಎರಡೂ ಪಾದಗಳು ಜೋಡಿಸಿರಬೇಕು, ಮುಂಗಾಲುಗಳು ಹಿಂದಕ್ಕೆ ಚಾಚಿರಬೇಕು, ಮುಖ ಭೂಮಿಗೆ ಸ್ಪರ್ಶ ಆಗಿರಬೇಕು. ಈಗ ಉಸಿರು ತುಂಬುತ್ತಾ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಒಂದೊಂದೇ ಕಾಲನ್ನು ಮೊಳಕಾಲನ್ನು ಮಡಚದೆ ಮೇಲಕ್ಕೆ ಎತ್ತಬೇಕು. ನಿಧಾನವಾಗಿ ಉಸಿರು ತುಂಬುತ್ತಾ ಇರಲಿ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಮಾಡಿ. ಯಾರಿಗಿಷ್ಟ ಆಗ್ತದೆ, ಯಾರಿಗಿಷ್ಟ ಆಗ್ತದೆ, ಯಾರಿಗಿಷ್ಟ ಆಗ್ತದೆ. ಮಕ್ಕಳು ಪೂರ್ಣ ಪ್ರಮಾಣದಲ್ಲಿ ಮೇಲಕ್ಕೆ ಒಯ್ತಾರೆ, ಪ್ರಯತ್ನ ಮಾಡಬೇಕಷ್ಟೇ. ಉಸಿರನ್ನ ಹೊರಗಡೆ ಹಾಕ್ತಾ ಕೆಳಗಡೆ ತನ್ನಿ ನಿಧಾನವಾಗಿ. ಈಗ ಇನ್ನೊಂದು ಕಾಲು ಎಡಗಾಲನ್ನು ಎತ್ತಿ ನಿಧಾನವಾಗಿ ಕೆಳಗಡೆ ತನ್ನಿ. ಒಂದು ಐದು ಸೆಕೆಂಡು, ಹತ್ತು ಸೆಕೆಂಡು, ಹದಿನೈದು ಸೆಕೆಂಡು, ಮೂವತ್ತು ಸೆಕೆಂಡು, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟರವರೆಗೆ ನಿಮ್ಮ ಕಾಲನ್ನು ಆ ಪಾಶ್ಚರ್ನಲ್ಲಿ ಇಡಲಿಕ್ಕೆ ಪ್ರಯತ್ನ ಮಾಡಿ.
ಇದು ಶಲಭಾಸನದ ಮೊದಲನೇ ಸ್ಥಿತಿ. ಈಗ ವಿಶ್ರಾಂತಿ ಅಂದಾಗ ಮಕರಾಸನದ ಮೊದಲನೇ ಸ್ಥಿತಿಯಲ್ಲಿ ವಿಶ್ರಾಂತಿನ ತಗೋಬೇಕು. ಇಡೀ ಶರೀರವನ್ನು ಸಡಿಲಗೊಳಿಸಿ ಆರಾಮಾಗಿ ಮಲಗಿರಬೇಕು. ಹಂಗಂತ ಹಾಗೆ ಮಲಗಿಬಿಡಬಾರ್ದು. ಈಗ ಶಲಭಾಸನದ ಎರಡನೇ ಸ್ಥಿತಿ. ನಿಮ್ಗೆ ಭಾಳ ಸೊಂಟ ನೋವಿಲ್ಲ, ಸ್ವಲ್ಪ ಸ್ವಲ್ಪ ಸೊಂಟ ನೋವು ಐತಿ ಅಂಥವ್ರು ಏನು ಮಾಡ್ಬೋದು, ನಿಧಾನವಾಗಿ ಇನ್ನೊಂದು ಏಕಕಾಲಕ್ಕೆ ಎರಡು ಕಾಲುಗಳನ್ನ ಎತ್ತುವಂಥ ಪ್ರಯತ್ನ ಮಾಡಬಹುದು ನಿಧಾನವಾಗಿ. ಇನ್ನು ಮುಂದೆ ಸೊಂಟ ನೋವು ಬರಬಾರ್ದು ಅಂದರೆ ಅವರೆಲ್ಲ ಪ್ರಯತ್ನ ಮಾಡಬಹುದು ಈ ರೀತಿಯಾಗಿ. ಮತ್ತೆ ವಿಶ್ರಾಂತಿ. ಈಗ ಶಲಭಾಸನದ ಮೂರನೆಯ ಇನ್ನೊಂದು ಸ್ಥಿತಿ. ಈಗ ಎರಡು ಕಾಲುಗಳನ್ನ ಹಿಂದಕ್ಕೆ ಜೋಡಿಸಿ. ನಿಜವಾಗಿಯೂ ಶಲಭಾಸನದ ಇದು ಎರಡನೇ ಸ್ಥಿತಿ ಇದು. ಯಾಕೆ ಮೊದಲನೇ ಸ್ಥಿತಿಯಲ್ಲಿ ಅವೆರಡು ಒಂದು ಕಾಲಿನಿಂದ ಮತ್ತು ಎರಡು ಕಾಲಿನಿಂದ ಮಾಡಿದ್ದೇವೆ. ಈಗ ನಿಮ್ಮ ಎಡಗೈಯನ್ನು ಬೆನ್ನಿನ ಮೇಲೆ ಇಟ್ಕೊಡ್ರಿ, ಬಲಗೈಯನ್ನು ಮುಂದಕ್ಕೆ ಚಾಚಿ, ಬಲಗೈಯನ್ನು ಮುಂದಕ್ಕೆ ಚಾಚಿ. ಈಗ ಉಸಿರು ತುಂಬ್ತಾ ಉಸಿರು ತುಂಬ್ತಾ ಏನು ಮಾಡಬೇಕು, ಎಡಗಾಲನ್ನು ಮತ್ತು ಬಲಗಾಲನ್ನು ಎತ್ತಲಿಕ್ಕೆ ಪ್ರಯತ್ನ ಮಾಡಬೇಕು. ಹೊಟ್ಟೆ ಮೇಲೆ ಬ್ಯಾಲೆನ್ಸ್ ಇರಬೇಕು, ನಿಧಾನವಾಗಿ ಪ್ರಯತ್ನ ಮಾಡಬೇಕು. ಮುಖ ಮೇಲಕ್ಕೆತ್ತಿ. ಈಗ ಇನ್ನೊಂದು ಸಾರಿ ಮಾಡಿ. ಈಗ ಎಡಗೈಯನ್ನು ಮುಂದಕ್ಕೆ ಚಾಚಿ, ಬಲಗೈಯನ್ನು ನಿಮ್ಮ ಬೆನ್ನಿನ ಮೇಲೆ ಇಟ್ಕೊಳ್ರಿ, ಸೊಂಟದ ಹತ್ರ ಮಡಿಚಿ, ಅಂಗೈ ಆಕಾಶ ಕಡೆ ಮುಖ ಮಾಡಿರಲಿ. ನಿಧಾನವಾಗಿ ಉಸಿರು ತುಂಬ್ತಾ ಎಡಗೈ ಮತ್ತು ಬಲಗಾಲನ್ನು ಎತ್ತಬೇಕು. ಶಲಭಾಸನದ ಎರಡನೇ ಸ್ಥಿತಿ ವಿಶ್ರಾಂತಿ.
ಪೂರ್ಣ ಶರೀರವನ್ನು ಸಡಿಲಗೊಳಿಸಿ ಆರಾಮಾಗಿ ಮಲಗಿರಬೇಕು. ಈಗ ಶಲಭಾಸನದ ಮೂರನೆಯ ಸ್ಥಿತಿ, ಎರಡು ಕಾಲುಗಳನ್ನ ಹಿಂದಕ್ಕೆ ಜೋಡಿಸಿ. ಈಗ ನಿಮ್ಮ ಎರಡು ಕೈಗಳನ್ನು ಹಿಂದೆ ಎಡಗೈನಲ್ಲಿ ಬಲಗೈಯನ್ನು ಲಾಕ್ ಮಾಡಿ ಈ ರೀತಿಯಾಗಿ ಹಿಂದೆ ನಿಮ್ಮ ನಿತಂಬದ ಮೇಲೆ ಇಡಿ, ಪೃಷ್ಠಭಾಗದಲ್ಲಿ ಇಡಿ. ಉಸಿರು ತುಂಬ್ತಾ ಮೇಲೆ ಕೇಳಬೇಕು, ಎಷ್ಟು ಸಾಧ್ಯ ಅಷ್ಟು ಪ್ರಯತ್ನ ಮಾಡಿ. ಎದೆ ಮೇಲೆ ಕೇಳಬೇಕು, ಆಕಾಶ ನೋಡಬೇಕು, ಉಸಿರು ಬಿಡ್ತಾ ಮುಂದಕ್ಕೆ. ಈಗ ಎರಡು ಮತ್ತೆ ಪಾದಗಳನ್ನ ಜೋಡಿಸಿದ್ರಲ್ಲ ಹಿಂದೆ, ಪ್ರಯತ್ನ ಮಾಡಿ. ವಿಶ್ರಾಮ. ಇಷ್ಟು ಮಾಡಿದ್ದಾದರೆ ಬಂಧುಗಳೇ, ಶರಣ ಬಂಧುಗಳೇ, ಬಸವ ಬಂಧುಗಳೇ, ಯಾಕೆ ಸೊಂಟ ನೋವು ಬರ್ತದೆ ಹೇಳ್ರಿ ನೋಡೋಣ. ಭಾಳ ವಿಶೇಷವಾದಂಥ ಆಸನಗಳು ನಿಮ್ಗೆ ನಾನು ಹೇಳ್ತಾ ಇದ್ದೀನಿ. ಏಕೆಂದರೆ ಸಾವಿರಾರು ರೂಪಾಯಿ, ಲಕ್ಷಗಟ್ಟಲೆ ರೂಪಾಯಿಗಳನ್ನ ಖರ್ಚು ಮಾಡಿ ಏನಪ್ಪ ಅಂತಂದರೆ ವಿದೇಶಿಯರು ಬಂದು ಇಲ್ಲಿ ಬಂದು ಕಲ್ತು ಹೋಗ್ತಾರೆ. ಅದಕ್ಕಾಗಿ ಈ ಒಂದು ಶ್ರೀ ಬಸವ ಟಿವಿಯ ಕಳಕಳಿಯನ್ನು ನೀವೆಲ್ಲ ತಿಳ್ಕೊಳ್ಬೇಕು ಮತ್ತು ಇವುಗಳನ್ನ ಮಾಡಿ ನಿಮ್ಮ ಸೊಂಟ ನೋವಿಗೆ ನಿಮಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಬಂಧುಗಳೇ. ನಿಧಾನವಾಗಿ ಮಗ್ಗಲಿಗೆ ಕುರಳಿ ಎದ್ದು ಕೂತ್ಕೊಳ್ಳಿ. ಯಾವುದಿದು? ಶಲಭಾಸನದ ಒಂದು, ಎರಡು ಮತ್ತು ಮೂರನೇ ಸ್ಥಿತಿಗಳನ್ನ ನೋಡಿದ್ದೀವಿ. ಇದರ ಲಾಭಗಳು ಬಹಳ ವಿಶೇಷ ಲಾಭಗಳು. ಬೆನ್ನೆಲುಬಿನ ಕೆಳಭಾಗದಲ್ಲಿ ಉಂಟಾಗುವಂಥ ಎಲ್ಲ ರೋಗಗಳು ಇದರಿಂದ ದೂರ ಆಗ್ತವೆ. ಸೊಂಟ ನೋವು ಮತ್ತು ಸಿಯಾಟಿಕಾ ಮತ್ತು ಈ ಸಮಸ್ಯೆಗಳಲ್ಲಿ ವಿಶೇಷವಾಗಿ ಲಾಭಕಾರಿಯಾಗ್ತದೆ. ಸೊಂಟ ನೋವು, ಸಿಯಾಟಿಕಾ, ಸ್ಲಿಪ್ ಡಿಸ್ಕ್ ಇವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ಅದಕ್ಕಾಗಿ ಈ ಒಂದು ಈ ಶಲಭಾಸನಗಳನ್ನ ಮಾಡೋದ್ರಿಂದ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಇಂಥ ಎಲ್ಲ ಸಮಸ್ಯೆಗಳು ಇದರಿಂದ ಪರಿಹಾರ ಆಗ್ತದೆ.